Hi guys, welcome back to my YouTube channel. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಆ ತಮ್ನೇಲಲ್ಲಿ ನೋಡಿರ್ತೀರ, ಇತ್ತೀಚೆಗೆ ಎಲ್ಲರೂ ನೋಡ್ತಿರೋ ಹಾಗೆ controversy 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 SMR ಮಧ್ಯ ಮತ್ತು ಟಿಪಿಕಲ್ ಕನ್ನಡಿಗ ಹಾಗೂ ರೆಡ್ ಪ್ಯಾರಸೈಟ್ ಅವ್ರ ಮಧ್ಯ. ಪ್ಯಾರಸೈಟ್ ಹಂಗೆ ಹಿಂಗೆ ಅದು ಇದು ಅಂತ ಹೇಳ್ತಿದ್ದೀರಾ. Red parasite Kannada gaming community ಬಗ್ಗೆ ಹೆಂಗೆ ಅಂದಿದ್ದಾನೆ, ಒಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ.
ಸೆಂಟ ಕನ್ನಡ ಗೇಮಿಂಗ್ ಕಮ್ಯುನಿಟಿನೋ ಏನು ತುಂಡಿನೋ ಅದಂತ್ರ ನಂಗಂತೂ ಬರ್ತಿಲ್ಲ. ಸೆಂಟ ಕನ್ನಡ ಗೇಮಿಂಗ್ ಕಮ್ಯುನಿಟಿನೋ ಏನು ತುಂಡಿನೋ ಅದಂತ್ರ ನಂಗಂತೂ ಬರ್ತಿಲ್ಲ.
ನೋಡಿದ್ರಲ್ಲ ಈ ರೆಡ್ ಪ್ಯಾರಸೈಟ್ ಹೆಂಗೆ ಅಂದಿದ್ದಾನೆ ಅಂತ. ಅದರಲ್ಲೂ SMR ಮಾತ್ರ ನಿಮಗೆ ಕೆಟ್ಟದಾಗ ಕಾಣ್ತಾರೆ. ಅವರು ಸುಮ್ಮ ಸುಮ್ಮನೆ ಎಲ್ಲೂ ಬೈದಿಲ್ಲ. ನಾವು ತುಂಬ ವರ್ಷದಿಂದ ಅವ್ರನ್ನ ನೋಡ್ತಾನೆ ಇದ್ದೀವಿ. ಯಾರೇ ಚಾಟಲ್ಲಿ ಬಂದು ಕೆಟ್ಟದಾಗಿ ನೀನು ನಮ್ಮನಂತ ಬೈರು, ಅವರು ನೀನು ನಮ್ಮನಂತ ಬೈತಾರೆ ಹೊರತು ಅವರಾಗೋರು ಸುಮ್ಮ ಸುಮ್ಮನೆ ಎಲ್ಲೂ ಬೈದಿಲ್ಲ. ಮಾತಿಗೆ ಮುಂಚೆ SMR ಕೆಟ್ಟದಾಗ ಬೈತಾರೆ, ಕೆಟ್ಟದಾಗ ಬೈತಾರೆ. ಬ್ರೋ, ಒಂದು ತಿಳ್ಕೊಳ್ಳಿ, ಯಾರೂ ಸುಮ್ಮ ಸುಮ್ಮನೆ ಬೈಯಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ರೆಡ್ ಪ್ಯಾರಸೈಟ್ ಕನ್ನಡದಲ್ಲೇ ಬೆಳೆದು, ಕನ್ನಡದಲ್ಲೇ ಲೈವ್ ಮಾಡಿಕೊಂಡು, ಕನ್ನಡ ಯೂಟ್ಯೂಬರ್ ಅಂತ ಹೇಳ್ಕೊಂಡು, ಎಲ್ಲ ಕನ್ನಡ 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 ಅಂತ ಹೇಳಿ, ಕನ್ನಡ ಅಂತ ಹೇಳೋಕ್ಕೆ ಅಸಹ್ಯ ಆಗುತ್ತೆ ಅಂತ ಹೇಳ್ತಾನೆ. ಇವಾಗ ಒಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಸರ್, ನಾಳೆ ಹೋಗಿ ಕನ್ನಡದ ಹೆಸರು ಹೇಳಕ್ಕೂ ಆಸೆ ಆಕೈತ್ ನನಗೆ. ಕನ್ನಡದ ಹೆಸರು ಹೇಳಕ್ಕೂ ಆಸೆ ಆಕೈತ್ ನನಗೆ. ಕನ್ನಡದ ಹೆಸರು ಹೇಳಕ್ಕೂ ಆಸೆ ಆಕೈತ್ ನನಗೆ.
ಇವನಿಗೆ ಕನ್ನಡ ಅಂತ ಹೇಳೋಕ್ಕೆ ಅಸಹ್ಯ ಆಗತ್ತಂತೆ. ನೋಡಿ ಗೈಸ್, ಇರೋ ಫ್ಯಾಕ್ಟ್ ಹೇಳಿದ್ದೀನಿ. ಇದ್ರ ಮೇಲೆ ನೀವು ತಿರ್ಗಾ ಕಮೆಂಟಲ್ಲಿ ಅದು ಇದು ಅಂತ ಹಾಕೊಂಡ್ರೆ ಹಾಕೊಳ್ಳಿ, ನಿಮ್ಮಿಷ್ಟ, ಏನಾದ್ರು ಮಾಡ್ಕೊಳ್ಳಿ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.